ಪಂಪ ಭಾರತದಲ್ಲಿ ಪಂಪ ಮಹಾಕವಿಯವರು ಬರ್ತಕ್ಕಂಥ ಬರೆದಿರ್ತಕ್ಕಂಥ ಒಂದು ಮಹತ್ವವಾದಂಥ ವಿಚಾರ. ಇದನ್ನು ನಾವು ಬಹಳ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಇದನ್ನೇ ಬಹಳ ವಿವರವಾಗಿ ಕುವೆಂಪುರವರು ಸಹ ಅವರು ಬರೆದಿದ್ದಾರೆ. ಬಸವಣ್ಣವರ ತತ್ವದಲ್ಲೂ ಇದನ್ನೇ ಬರೆದಿದ್ದಾರೆ. ಇವತ್ತಿನವರೆಗೂ ನಾವು ಈ ಮಾನವ ಕುಲಂ ತಾನೊಂದೇ ವಲಂ ಅನ್ನತಕ್ಕಂತಹ ಸರ್ವರೂ ಒಂದೇ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಶಿಕ್ಷಣ ಎಲ್ರಿಗೂ ಕೊಡಬೇಕು. ಶಿಕ್ಷಣ ಎಲ್ರಿಗೂ ಕೊಟ್ಟ ಮೇಲೆ ಆರ್ಥಿಕವಾಗಿ ಅದು ಎಲ್ರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು. ಮತ್ತೆ ಸಾಮಾಜಿಕವಾಗಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅಂತಕ್ಕಂಥದ್ದು. ಇವನ್ ಯಾರವ, ಇವನ್ ಯಾರವ, ಇವ ನಮ್ಮವ, ಇವ ನಮ್ಮವ, ಈ ಥರ ಒಂದು ತತ್ವ ಸಿದ್ಧಾಂತವನ್ನು ಅಳವಡಿಸಿರ್ತಕ್ಕಂಥ ಈ ಒಂದು ತತ್ವ ಸಿದ್ಧಾಂತಗಳನ್ನು ಈ ಒಂದು ಒಕ್ಕಣೆಯಲ್ಲಿ ಅಂದು ಬರೆದಂತಹ ಈ ಒಂದು ವಿಚಾರದಲ್ಲಿ ಇವತ್ತಿನವರೆಗೂ ಸಾಧನೆಯಾಗಿಲ್ಲ. ಇವತ್ತು ಏನು ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಮೊನ್ನೆ ನಡೆದಂತಹ ಬಜೆಟ್ ಸೆಷನ್ನ ಉದ್ಘಾಟನಾ ಸಮಾರಂಭದಲ್ಲಿ ಮಾನ್ಯ ರಾಜ್ಯಪಾಲರು ಪ್ರಸ್ತಾಪ ಮಾಡಬೇಕಾದಂತಹ ವಿಚಾರಗಳಲ್ಲಿ ರಾಜ್ಯ ಸರ್ಕಾರದ ಯೋಜನೆಗಳು ಇವತ್ತು ವಿಶ್ವಮಟ್ಟದಲ್ಲಿ, ವಿಶ್ವಸಂಸ್ಥೆಯಲ್ಲಿ ಸಹ ಅದನ್ನ ಪ್ರಶಂಸೆ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಯನ್ನ ವಿಶ್ವಸಂಸ್ಥೆಯಲ್ಲಿ ಎತ್ತ ಆಡಿದ್ದಾರೆ ಅಂತಂದ್ರೆ ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಶಾಸಕರಿಗೂ ಇದು ಒಂದು, ನಮಗೂ ಒಂದು ಹೆಮ್ಮೆ. ಯಾಕೆಂದ್ರೆ ಬೇಕಾದಷ್ಟು ಜನ ಟೀಕೆ ಮಾಡ್ಬೋದು, ಟೀಕೆ ಮಾಡದೆ ಒಂದು ವಸ್ತು ಅಲ್ಲ. ನಮ್ಮ ರಾಜ್ಯದಲ್ಲಿ ಸಾಹಿತಿಗಳು ಮತ್ತೆ ವಿಮರ್ಶಕರು ಇದ್ದಾರೆ. ವಿಮರ್ಶಕರು ಇರಲೇಬೇಕು, ಸಾಹಿತಿಗಳು ಇರಲೇಬೇಕು. ಹಿಂದೆ ಭೋಜರಾಜನ ಆಸ್ಥಾನದಲ್ಲಿ ಒಡ್ಡೋಲಗ ನಡೀತಾ ಇತ್ತು. ಆ ಒಡ್ಡೋಲಗದಲ್ಲಿ ಎಂತೆಂಥ ಮಹಾನ್ ಸಾಹಿತಿಗಳು, ವಿದ್ವಾಂಸರು ಇದ್ರು ಅಂದ್ರೆ ಆ ಒಡ್ಡೋಲಗದಲ್ಲಿ ನಡೀತಕ್ಕಂಥ ಎಲ್ಲ ಚರ್ಚೆಗಳು, ವಿಮರ್ಶೆಗಳನ್ನ ಆ ರಾಜ ಬಹಳ ಸ್ವೀಕರಿಸಿ ಅವುಗಳನ್ನು ಅನುಷ್ಠಾನಕ್ಕೆ ತರ್ತಿದ್ದ. ಅದೇ ಮಾದರಿಯಲ್ಲಿ ನಮ್ಮ ಮೈಸೂರಿನ ಮಹಾರಾಜರು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಈ ಸಂಸ್ಥೆಯ ಮುಖಾಂತರ ಈ ನಾಡಿನ ಸಮಸ್ತ ಕನ್ನಡದ ಅಭಿವೃದ್ಧಿಗೆ ಮತ್ತು ಈ ಕನ್ನಡ ಸಂಸ್ಥೆಯಿಂದ ದೊರೆಯತಕ್ಕಂತಹ ವಿಮರ್ಶೆಗಳನ್ನೆಲ್ಲನೂ ಅವರು ಪರಿಗಣಿಸಿ ಈ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ರು. ಯಾವುದೇ ಒಂದು ಭಾಷೆ ಅಭಿವೃದ್ಧಿ ಆಗಬೇಕಾದ್ರೆ ರಾಜಾಶ್ರಯ ಬೇಕೇ ಬೇಕು. ಅದರಲ್ಲೂ ನಾನು ನಮ್ಮ ನೆಲಮಂಗಲಕ್ಕೆ ಬರ್ತೇನೆ. ಸುಮಾರು ಮೂವತ್ತು ವರ್ಷಗಳ ಕಾಲ ನೆಲಮಂಗಲದಲ್ಲಿ ಪಕ್ಷಭೇದ ಮರೆತು ಮಾತಾಡ್ತೇನೆ. ನೆಲ ಕಚ್ಚಿ ಹೋಗಿತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅಂತಕ್ಕಂಥ ಒಂದು ವಿಚಾರ ನಾನು ನನ್ನ ಗಮನಕ್ಕೆ ತರ್ತೇನೆ. ಈಗ ಒಂದು ನಾಲ್ಕೈದು ವರ್ಷಗಳಿಂದ ಈಚೆಗೆ ಇದು ಸ್ವಲ್ಪ ಮೇಲೆ ಮೇಲೆ ಬರ್ತಾ ಇದೆ. ಅದರಲ್ಲೂ ಈ ಎರಡು ವರ್ಷಗಳಿಂದ ಈಚೆಗೆ ನಮ್ಮ ಜನಪ್ರಿಯ ಶಾಸಕರು ಬಂದ ಮೇಲೆ ಇದು ಹೂವು ಅರಳದಂತೆ ಅರಳ್ತಾ ಇದೆ. ತಾವರೆ ಹೂವಿಗೆ ಸೂರ್ಯನ ಕಿರಣಗಳು ಬಂದ ಮೇಲೇನೆ ಅದು ಅರಳೋದು. ಅದೇ ರೀತಿ ಇಲ್ಲಿ ಭಾಷೆಯ ಬೆಳವಣಿಗೆಗೆ ರಾಜಾಶ್ರಯ ದೊರೆತ್ರೇನೆ ಅಂದರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಅಭಯಹಸ್ತ ದೊರೆತಿದ್ರಿಂದಾಗಿ ಇದು ಬೆಳವಣಿಗೆ ಆಗ್ತಾ ಇದೆ. ಮತ್ತೊಂದು ನನ್ನದು ಒಂದು ವಿಶೇಷ ಮನವಿ ಇದೆ ಮಾನ್ಯ ಶಾಸಕರಲ್ಲಿ. ನಮ್ಮಲ್ಲಿ ಸಂಜೆ ಕೂತು ಕನ್ನಡದ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಒಂದು ಸ್ಥಳ ಇಲ್ಲ. ಮತ್ತೆ ನಾವು ಯಾವುದೇ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನೆಲಮಂಗಲದಲ್ಲಿ ಯಾವುದೇ ಆದಂಥ ಕಲಾಭವನಗಳಿಲ್ಲ. ನನ್ನ ಒಂದು ವರ್ಷದ ಅವಧಿನಲ್ಲಿ ನಾನು ಹುಡುಕಿ ಹುಡುಕಿ ನಾರಾಯಣಗೌಡರನ್ನ ಶಾಸಕರ ಹತ್ರ ಕರ್ಕೊಂಡು ಹೋಗೋಣ ನಡಿಯಪ್ಪ, ಜಾಗಗಳಿದ್ದಾವೆ ತೋರಿಸಿ ಅದನ್ನು ಅವ್ರ ಕಡೆಯಿಂದ ಅನುಮೋದನೆ ಪಡೆದು ಒಂದು ಕಲಾಮಂದಿರವನ್ನು ನೆಲಮಂಗಲದಲ್ಲಿ ಒಂದು ಸಾವಿರ ಜನ ಕೂತ್ಕೊಳ್ಳೋದು, ಕನಿಷ್ಠ ಐನೂರು ಜನ ಕೂತ್ಕೊಳ್ಳುವಂಥದ್ದೊಂದು ಕಲಾಮಂದಿರವನ್ನಾದರೂ ಮಾಡೋಣ.
ಮೂಲಭೂತ ಸೌಕರ್ಯಗಳು ಬೇಕಾದಷ್ಟಿದೆ, ಶಾಸಕರು ತೋರಿಸ್ಕೊಡ್ತಾರೆ ಅದನ್ನ ಅಂತ ನಾನು ಹೇಳಿದ್ವು. ಆದರೆ ನಾವೇ ವಿಫಲವಾಗಿದ್ದೇವೆ ಶಾಸಕರ ಗಮನಕ್ಕೆ ತರೋದಕ್ಕೆ. ಆದರೆ ನಾವು ತಂದಿಲ್ಲ, ಇದು ಸತ್ಯ. ಆದ್ರಿಂದ ಮಾನ್ಯ ಶಾಸಕರಲ್ಲಿ ವಿಶೇಷವಾದ ಮನವಿಯನ್ನು ಮಾಡ್ತಾ, ತಮ್ಮ ಅವಧಿನಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಭವನಕ್ಕೆ ಜಾಗವನ್ನು ಕೊಟ್ಟು ಆ ಒಂದು ನಿರ್ಮಾಣವನ್ನು ಮಾಡಿ ಕೀರ್ತಿಪ್ರಾಯರಾಗಬೇಕು ಅಂತ ಮನವಿ ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳಿ, ಇನ್ನು ಯಾವುದೇ ಸಂದೇಶಗಳನ್ನು ಹೇಳೋದು ಬೇಕಾದಷ್ಟಿತ್ತು, ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತಿಗೆ ವಿರಾಮವನ್ನು ಹೇಳಿ, ಇಲ್ಲಿ ಮೇಲೆ ಇರ್ತಕ್ಕಂಥವ್ರು ಕೆಳಗಿರ್ತಕ್ಕಂಥವ್ರು ಎಲ್ಲರಿಗೂ ವಂದಿಸಿ.